ಒಂದು ಅಂದ್ರೆ ಸಂಸ್ಕರಣಾ ಘಟಕಗಳ ಒಂದು ಯೋಜನೆ ಅದ. ಈ ಯೋಜನೆ ಒಳಗೆ ನಮ್ಮ ಇಲಾಖೆಯಿಂದ ತಮಗೆ ರೊಟ್ಟಿ ಮಾಡೋ ಮಷೀನು, ಶಾವಿಗೆ ಮಷೀನು, ಖಾರ ಕುಟ್ಟು ಮಷೀನು, ಮತ್ತೆ ಗಿರಣಿ, ಹಿಟ್ಟಿನ ಗಿರಣಿಗೆ, ಮತ್ತು ಬೇಕರಿ ಪ್ರಾಡಕ್ಟ್ ರೆಡಿ ಮಾಡೋಕ್ಕೆ, ಒಟ್ಟು ತಿನ್ನುವಂಥ ಪದಾರ್ಥಗಳನ್ನು ರೆಡಿ ಮಾಡೋಕ್ಕೆ ನಮ್ಮ ಇಲಾಖೆಯಿಂದ ತಮಗೆ ಐವತ್ತು ಪರ್ಸೆಂಟ್ಗಳಷ್ಟು ಸಹಾಯಧನದಲ್ಲಿ back credit linked back ended subsidy ಅಂತ. ಅಂದ್ರೆ ತಮ್ಮ ಬ್ಯಾಂಕಲ್ಲಿ ಸಾಲ, ಅಂದ್ರೆ ಬ್ಯಾಂಕ್ ಸಾಲ ಇದ್ರೆ ಅದಕ್ಕೆ ನಮ್ಮ ಇಲಾಖೆಯಿಂದ ಕೇಂದ್ರ ಸರ್ಕಾರದಿಂದ ಮೂವತ್ತೈದು ಪರ್ಸೆಂಟು, ರಾಜ್ಯ ಸರ್ಕಾರದಿಂದ ಹದಿನೈದು ಪರ್ಸೆಂಟ್ ಅಷ್ಟು ನಾವು ನಿಮ್ಗೆ ಲೋನು ಲೋನ್ ನೀವೇನು ಲೋನ್ ಮಾಡಿದ್ರೆ ಆ ಲೋನ್ಗೆ ನಮ್ಮಿಂದ ಸಬ್ಸಿಡಿ ಹೋಗ್ತದೆ. ಅಕಸ್ಮಾತ್ ಆಗಿ ನಿಮಗೆ ಒಂದು ಯಾವುದೋ ಒಂದು ಆ, ಖಾರ ಕುಟ್ಟು ಮಷೀನ್ ಆಯಿತು ಅಥವಾ ಗಿರಣಿ ಆಯಿತು, ಒಂದು ಐದು ಲಕ್ಷದ ಒಂದು ಪ್ರಾಜೆಕ್ಟ್ ಇರ್ತದೆ. ಈ ಪ್ರಾಜೆಕ್ಟ್ ನೀವೇನಾದರೂ ತಾವೇನಾದ್ರು ಮಾಡ್ಕೊಂಡು ತಮ್ಮ ಬ್ಯಾಂಕ್ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದು ನೀವೇನಾದ್ರು ಬ್ಯಾಂಕ್ ಲೋನ್ ತಾವು ಮಾಡಿದ್ದೇ ಆದಲ್ಲಿ ಅಥವಾ ನಮ್ಮ ಇಲಾಖೆ ಬಂದು ನೀವು ಅಪ್ಲಿಕೇಶನ್ ಕೊಟ್ರೆ ನಾವು ನಿಮಗೆ ಬ್ಯಾಂಕ್ ಬ್ಯಾಂಕಿಗೆ ನಾವು ನೀವೇನು ಲೋನ್ ಮಾಡಿರ್ತೀರಲ್ಲ, ಈಗ ಐದು ಲಕ್ಷಕ್ಕೆ ನಾವು ಎರಡೂವರೆ ಲಕ್ಷ ನಮ್ಮ ಇಲಾಖೆಯಿಂದ ಸಬ್ಸಿಡಿ ಕೊಡ್ತೀವಿ. ಸೊ ಇದು ದಯವಿಟ್ಟು ತಾವು ನಮ್ಮ ಇಲಾಖೆಯಲ್ಲಿ ಅದ. ಇದ್ರ ಜೊತೆಗೆ ನಮ್ಮಲ್ಲಿ ಕೃಷಿ ಸಂಸ್ಕರಣಾ ಘಟಕ ಅಂತ ಯೋಜನೆ ಅದ. ಇದರೊಳಗೆ ಒಂದು ಹೆಚ್ ಪಿ ಎಣ್ಣೆ ಗಾಣದ ಆಯಿಲ್ ಪ್ರೊಸೆಸಿಂಗ್ ಒಂದು ಹೆಚ್ ಪಿ ಮನೆಗೆ ಆಗುವಷ್ಟು ಒಂದು ಮ ಎಪ್ಪತ್ತೈದು ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ. ಅಂದ್ರೆ ಹದಿನೈದು ಸಾವಿರ ನೀವು ತುಂಬಿದ್ರೆ ಒಂದು ಸ- ಆ, ಒಂದು ಎಚ್ ಪಿ ಇದು ಮೋಟ್ರ್ ಕೊಡ್ತೀವಿ. ಅದು ಎಣ್ಣೆಗೆ ನೀವು ಎಣ್ಣೆ ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡ್ಕೋಬಹುದು. ಈ ರೀತಿ ನಮ್ಮ ಇಲಾಖೆಗಳು ಸ್ಕೀಮ್ ಅದ. ಬೇರೆ ಹಿಟ್ಟಿನ ಗಿರಣಿ ಮತ್ತೆ ಖಾರ ಕುಟ್ಟು ಮಷಿನ್ದು, ಶಾವಿಗೆ ಮಷಿನ್ದು ತಮಗೆ ಆಗಿರೋ ನಮ್ಗೆ ತಮಗೆ ಉಪಯೋಗ ಇರುವಂತ ನಾನು ಸ್ಕೀಮ್ಗಳು ಹೇಳಕತ್ತೀನಿ. ಮತ್ತು ಬೇರೆ ಇಲಾಖೆಗಳು ಇನ್ನೂ ಬೇರೆ ಬೇರೆ ಸ್ಕೀಮ್ ಅದಾವ. ದಯವಿಟ್ಟು ಆ, ಇದು ಕೇಂದ್ರ ಸರ್ಕಾರದ ಆಯ್ತು ಮತ್ತು ರಾಜ್ಯ ಸರ್ಕಾರದ ಎರಡು ಒಳ್ಳೊಳ್ಳೆ ಯೋಜನೆಗಳದಾವ. ದಯವಿಟ್ಟು ಜಾಸ್ತಿ ಜನ ಬರ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಇಲಾಖೆಗೆ ಬರ್ರಿ. ಆಲ್ರೆಡಿ ತಮಗೆ ಧರ್ಮಸ್ಥಳ ಸಂಘದಿಂದ ಆ, ತಮ್ಗೆ ಆಲ್ರೆಡಿ ಸೋಲಾರ್ ಸೋಲಾರು ಸೋಲಾರ್ ನೀವು ಕೊಡ್ತಿರ್ತಾರೆ, ರೊಟ್ಟಿ ಮಾಡೋ ಮಷಿನ್ ಕೊಡ್ತಾರೆ. ಅದನ್ನ ತಾವು ಒಂದು ಒಂದು- ಇನ್ನು ಹೆಚ್ಚಿನ ಗ್ರೇಡಿಗೆ ಮಾಡ್ಕೋಬಹುದು ಅದನ್ನ, ಅಂದ್ರೆ ಅಪ್ಗ್ರೇಡ್ ಮಾಡ್ಕೋಬಹುದು ಅದನ್ನ.